ಜೀವನ ಪೂರ್ತಿ ಕಷ್ಟವನ್ನ ಪಟ್ಟು ಕೊನೆಗೆ 65ರ ವಯಸ್ಸಿನಲ್ಲಿ ಸಕ್ಸಸ್ ಆದ ಈ ಕೆಎಫ್ಸಿಯ ಫೌಂಡರ್ ಕರ್ನಲ್ ಹರ್ಲ್ಯಾಂಡ್ ಸ್ಯಾಂಡರ್ಸ್ ಅವರ ಜೀವನ ಕತೆ ನಮ್ಮೆಲ್ಲರಿಗೂ ಕೂಡ ಇನ್ಸ್ಪಿರೇಷನ್ ಆಗಿದೆ. ಕರ್ನಲ್ ಹರ್ಲ್ಯಾಂಡ್ ಸ್ಯಾಂಡರ್ಸ್ ಅವರ ಜನ್ಮವು 9ನೇ ಸೆಪ್ಟೆಂಬರ್ 1890ರಲ್ಲಿ ಅಮೆರಿಕಾದ ಇಂಡಿಯಾನಾ ಎಂಬ ಊರಲ್ಲಿ ಆಗುತ್ತೆ. ಇವರ ತಂದೆಯ ಹೆಸರು ಡೇವಿಡ್ ಮತ್ತು ತಾಯಿಯ ಹೆಸರು ಮಾರ್ಗರೆಟ್ ಆಗಿದ್ದು, ಇವರಿಗೆ ಒಬ್ಬ ತಮ್ಮ ಮತ್ತು ತಂಗಿ ಕೂಡ ಇರ್ತಾರೆ. ಇವರ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಾ ಇರುತ್ತೆ. ಆದ್ರೆ 1895ರಲ್ಲಿ ಅತಿಯಾದ ಬಿಸಿಲಿನಿಂದಾಗಿ ಅವರ ತಂದೆಗೆ ಜೋರಾದ ಜ್ವರ ಬಂದು ಕೊನೆಗೆ ಅವರು ತೀರಿ ಹೋಗ್ತಾರೆ. ಇದರಿಂದಾಗಿ ಅವರ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತಾ ಹೋಗುತ್ತೆ. ಮತ್ತು ಇದರ ನಂತರ ಸ್ಯಾಂಡರ್ಸ್ ಅವರ ತಾಯಿಯು ಅಲ್ಲೇ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಮತ್ತು 5 ವರ್ಷದ ಈ ಸ್ಯಾಂಡರ್ಸರಿಗೆ ಮನೆಯಲ್ಲಿದ್ದ ತಮ್ಮ ತಂಗಿಯರನ್ನ ನೋಡಿಕೊಳ್ಳುವ ಜವಾಬ್ದಾರಿಯನ್ನ ನೀಡ್ತಾರೆ. ಮತ್ತು ಸ್ಯಾಂಡರ್ಸರು 7 ವರ್ಷವರಾದಾಗ ಅವರ ತಾಯಿಯು ಇವರಿಗೆ ಅಡಿಗೆ ಮಾಡುವುದನ್ನ ಕಲಿಸುತ್ತಾರೆ. ಮತ್ತು ಸ್ಯಾಂಡರ್ಸರು ಅಡಿಗೆ ಮಾಡುವುದರಲ್ಲಿ ಎಕ್ಸ್ಪರ್ಟ್ ಆಗಿ ಬಿಡ್ತಾರೆ. ಇವರಿಗೆ ಚಿಕನ್ ರಿಲೇಟೆಡ್ ರೆಸಿಪೀಸ್ ಗಳನ್ನ ಮಾಡುವುದೆಂದರೆ ತುಂಬಾ ಇಷ್ಟವಾಗಿರುತ್ತೆ. 1902ರಲ್ಲಿ ಸ್ಯಾಂಡರ್ಸರ ತಾಯಿ ವಿಲಿಯಂ ಎಂಬುವನೊಂದಿಗೆ ಎರಡನೆಯ ಮದುವೆಯಾಗ್ತಾರೆ ಮತ್ತು ತನ್ನ ಮಕ್ಕಳೊಂದಿಗೆ ಅವರು ಬೇರೆ ಊರಿಗೆ ಶಿಫ್ಟ್ ಆಗ್ತಾರೆ. ಆದರೆ ಸ್ಯಾಂಡರ್ಸರಿಗೂ ಮತ್ತು ಅವರ ಮಲತಂದೆಗೂ ಒಂಚೂರು ಆಗಿ ಬರ್ತಾ ಇರಲ್ಲ. ಆತ ಸ್ಯಾಂಡರ್ಸರಿಗೆ ಬರೀ ಕಷ್ಟಗಳನ್ನ ನೀಡ್ತಾ ಇರ್ತಾನೆ. ಇದರಿಂದಾಗಿ 1903ರಲ್ಲಿ ಸ್ಯಾಂಡರ್ಸ್ ತಮ್ಮ ತಾಯಿಯನ್ನ ಬಿಟ್ಟು ತಮ್ಮ ಅಂಕಲ್ ಮತ್ತು ಆಂಟಿಯ ಮನೆಯಲ್ಲಿ ವಾಸಿಸೋಕೆ ಶುರು ಮಾಡ್ತಾರೆ. ಶಾಲೆಯೊಂದಿಗೆ ಅವರು ಕೆಲಸವನ್ನ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಕಲಿಕೆಯಲ್ಲಿ ಮನಸ್ಸಿಲ್ಲದ ಕಾರಣದಿಂದಾಗಿ ಅವರು 7ನೇ ತರಗತಿಯಲ್ಲಿದ್ದಾಗಲೇ ಶಾಲೆಯನ್ನ ಬಿಟ್ಟು ಫುಲ್ ಟೈಮ್ ವರ್ಕರ್ ಆಗಿ ಕುದುರೆ ಅಂದರೆ ಟಾಂಗಗಳ ಗಾಡಿಯನ್ನ ಪೇಂಟ್ ಮಾಡುವ ಕೆಲಸಕ್ಕೆ ಸೇರಿಕೊಳ್ತಾರೆ. ಮತ್ತು ಆವಾಗ ಅವರ ವಯಸ್ಸು ಕೇವಲ 13 ವರ್ಷವಾಗಿರುತ್ತೆ. ಇದರ ನಂತರ ಅವರು ರೈಲ್ವೇಸ್ ನಲ್ಲಿ ಲೇಬರ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ ಮತ್ತು ಅಲ್ಲಿ ಅವರ ಪರಿಚಯ ಜೋಸೆಫಿನ್ ಎಂಬುವಳೊಂದಿಗೆ ಆಗುತ್ತೆ. ಮತ್ತು ಸ್ಯಾಂಡರ್ಸ್ ರವರು 1909ರಲ್ಲಿ ಕೇವಲ 19 ವಯಸ್ಸಿನಲ್ಲಿಯೇ ಇವಳೊಂದಿಗೆ ಮದುವೆಯಾಗ್ತಾರೆ. ಮತ್ತು ಇವರಿಗೆ 3 ಜನ ಮಕ್ಕಳುಗಳು ಸಹ ಹುಟ್ಟುತ್ತವೆ. ಅದರಲ್ಲಿ ಒಂದು ಗಂಡು ಮತ್ತು 2 ಹೆಣ್ಣು ಮಕ್ಕಳುಗಳು ಇರ್ತಾವೆ. ಎಲ್ಲವೂ ಚೆನ್ನಾಗಿ ನಡೆಯುತ್ತಾನೆ ಇರುತ್ತೆ ಎನ್ನುವುದರಲ್ಲಿ ಸ್ಯಾಂಡರ್ಸರ ಜಗಳ ಅವರದೇ ಒಬ್ಬ ಕಲಿಗನ ಜೊತೆಗೆ ಆಗುತ್ತೆ. ಇದರಿಂದಾಗಿ ರೈಲ್ವೆ ಅವರು ಸ್ಯಾಂಡರ್ಸರನ್ನ ಕೆಲಸದಿಂದ ಕಿತ್ತಾಕಿ ಬಿಡ್ತಾರೆ. ಮತ್ತು ಇಂತಹದರಲ್ಲಿ ಅವರ ಪತ್ನಿಯು ಸಹ ತನ್ನ ಮಕ್ಕಳೊಂದಿಗೆ ಇವರನ್ನ ಬಿಟ್ಟು ಹೋಗ್ತಾಳೆ. ಇದರಿಂದಾಗಿ ಡಿಪ್ರೆಷನ್ ನಲ್ಲಿ ಹೋದ ಸ್ಯಾಂಡರ್ಸರು ಹೇಗೋ ತಮ್ಮನ್ನ ತಾವು ಸಂಭಾಳಿಸಿಕೊಂಡು ಮತ್ತೆ ಹೊಸ ನೌಕರಿಯನ್ನ ಹುಡುಕೋಕೆ ಶುರು ಮಾಡ್ತಾರೆ. ಅವರು ಕ್ರೆಡಿಟ್ ಕಾರ್ಡ್ ಮಾರುವ ಸೇಲ್ಸ್ ಮ್ಯಾನ್ ಆಗಿ, ಮತ್ತೊಮ್ಮೆ ಇನ್ಶೂರೆನ್ಸ್ ಏಜೆಂಟ್ ಆಗಿ ಮತ್ತು ಟೈರ್ನ ಬಿಸ್ನೆಸ್ ಇಂತಹ ಹಲವಾರು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡುತ್ತಾ ಹೋಗ್ತಾರೆ. ಆದರೆ ಎದರಲ್ಲೂ ಅವರಿಗೆ ಸಕ್ಸಸ್ ಸಿಗುತ್ತಾ ಇರಲ್ಲ.
ಮುಂದೆ 1929ರಲ್ಲಿ ಸ್ಯಾಂಡರ್ಸರು ಕೆಂಟಕ್ಕಿ ಎಂಬ ರಾಜ್ಯದ ಕಾರ್ಬಿನ್ ಎಂಬ ಸಣ್ಣ ಊರಿಗೆ ಶಿಫ್ಟ್ ಆಗ್ತಾರೆ ಮತ್ತು ಅಲ್ಲಿ ರೂಟ್ 25 ಎಂಬ ರಸ್ತೆಯ ಬದಿಯಲ್ಲಿ ಗ್ಯಾಸ್ ಸ್ಟೇಷನ್ ಒಂದಿಗೆ ಒಂದು ಸಣ್ಣ ರೆಸ್ಟೋರೆಂಟ್ ಅನ್ನ ತೆರೀತಾರೆ. ಅಲ್ಲಿ ಅವರು ತಮ್ಮದೇ ಸ್ಟೈಲ್ ನಲ್ಲಿ ಫ್ರೈಡ್ ಚಿಕನ್ ಅನ್ನ ತಯಾರಿಸುತ್ತಾ ಇರ್ತಾರೆ. ಇದನ್ನ ಜನರು ತುಂಬಾ ಇಷ್ಟಪಡುತ್ತಾ ಇರ್ತಾರೆ ಮತ್ತು ಅಲ್ಲಿನ ಗವರ್ನರ್ಗೆ ಇವರ ಫ್ರೈಡ್ ಚಿಕನ್ ಇಷ್ಟು ಇಷ್ಟವಾಗುತ್ತೆ ಅಂದರೆ ಆತ ಇವರಿಗೆ ಕರ್ನಲ್ ಎಂಬ ಬಿರುದನ್ನ ನೀಡ್ತಾನೆ ಮತ್ತು ಅಂದಿನಿಂದ ಜನರು ಇವರನ್ನ ಕರ್ನಲ್ ಹೆರ್ಲ್ಯಾಂಡ್ ಸ್ಯಾಂಡರ್ಸ್ ಅಂತ ಕರೆಯೋಕೆ ಶುರು ಮಾಡ್ತಾರೆ. ಅವರ ಈ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಾ ಇರುತ್ತೆ ಮತ್ತು ಸ್ಯಾಂಡರ್ಸರು ಇದರ ಇನ್ನಷ್ಟು ಹೆಚ್ಚು ರೆಸ್ಟೋರೆಂಟ್ ಗಳನ್ನ ತೆರೆಯಬೇಕೆಂದು ಪ್ರಯತ್ನಿಸಿದಾಗ ಅದರಲ್ಲಿ ಫೇಲ್ ಆಗಿ ಹೋಗ್ತಾರೆ. ಮತ್ತು ಇದಲ್ಲದೆ ರೂಟ್ 25 ಅಲ್ಲಿ ಚೆನ್ನಾಗಿ ನಡೆಯುತ್ತಾ ಇದ್ದ ರೆಸ್ಟೋರೆಂಟ್ ಕೂಡ ಹೊಸ ಹೈವೇ ರೋಡ್ ಆಗುತ್ತಾ ಇದೆ ಎಂಬ ಕಾರಣದಿಂದ ಅದನ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸಲಾಗುತ್ತೆ ಮತ್ತು ಇವರ ಬಳಿಯಲ್ಲಿದ್ದ ಸೇವಿಂಗ್ಸ್ ಹಣ ಕೂಡ ಖಾಲಿಯಾಗಲು ಬಂದಿರುತ್ತೆ ಮತ್ತು ವಯಸ್ಸು ಕೂಡ 60ಕ್ಕಿಂತ ಹೆಚ್ಚಾಗಿ ಆಗಿರುತ್ತೆ. ಹೊಸ ರೆಸ್ಟೋರೆಂಟ್ ತೆರೆಯಲು ದುಡ್ಡು ಇಲ್ಲದ ಕಾರಣದಿಂದಾಗಿ ಅವರು ತಮ್ಮ ಚಿಕನ್ ಮಾಡುವ ಹೊಸ ಹೊಸ ಯುನಿಕ್ ಸ್ಟೈಲ್ಗಳನ್ನ ಮತ್ತು ವಿಧ ವಿಧವಾದ ಟೇಸ್ಟ್ ನ ಮಾರ್ಕೆಟಿಂಗ್ ಅನ್ನ ಮಾಡಲು ತಾವೇ ತಯಾರಿಸಿದ ಮಸಾಲೆ ಮತ್ತು ತಮ್ಮ ಪ್ರೆಷರ್ ಕುಕ್ಕರ್ ಅನ್ನ ತೆಗೆದುಕೊಂಡು ಮಾರ್ಕೆಟಿಂಗ್ ಮಾಡಲು ಹೋಗ್ತಾರೆ. ಅವರು ಬೇರೆ ಬೇರೆ ರೆಸ್ಟೋರೆಂಟ್ ಗಳಿಗೆ ಭೇಟಿ ನೀಡಲು ಆರಂಭಿಸ್ತಾರೆ. ಆದರೆ ಒಬ್ಬರ ನಂತರ ಒಬ್ಬರಂತೆ ಎಲ್ಲಾ ರೆಸ್ಟೋರೆಂಟ್ ನ ಮಾಲೀಕರು ಇವರನ್ನ ರಿಜೆಕ್ಟ್ ಮಾಡ್ತಾರೆ. ಅವರ ಆ ಸಮಯವು ತುಂಬಾ ಕೆಟ್ಟದಾಗಿ ಇರುತ್ತೆ. ಆದ್ರೆ ಅದಕ್ಕೆ ಬಗ್ಗದೆ ಅವರು ಸರಿಸುಮಾರು 1000ಕ್ಕಿಂತ ಹೆಚ್ಚು ರೆಸ್ಟೋರೆಂಟ್ ಗಳಿಗೆ ಭೇಟಿಯಾಗಿ ರಿಜೆಕ್ಟ್ ಆದ ನಂತರ ಅವರಿಗೆ ತಮ್ಮ ಮೊದಲ ಕಸ್ಟಮರ್ ಸಿಗ್ತಾನೆ. ಇದರ ನಂತರ ಕರ್ನಲ್ ಹೆರ್ಲ್ಯಾಂಡ್ ಸ್ಯಾಂಡರ್ಸ್ ಒಬ್ಬರಿಂದ ಇಬ್ಬರಿಗೆ, ಇಬ್ಬರಿಂದ ನಾಲ್ವರಿಗೆ ಎನ್ನುತ್ತಾ ಅಮೆರಿಕಾದಲ್ಲಷ್ಟೇ ಅಲ್ಲದೆ ಅವರ ಫ್ರೈಡ್ ಚಿಕನ್ ನ ಹುಚ್ಚನ್ನ ಇಡೀ ಜಗತ್ತಿನಾದ್ಯಂತ ಫೇಮಸ್ ಆಗುವಂತೆ ಮಾಡ್ತಾರೆ. ಮತ್ತು ಇಂದು ಕರ್ನಲ್ ಸ್ಯಾಂಡರ್ಸರ KFCಯು 145ಕ್ಕಿಂತ ಹೆಚ್ಚು ದೇಶಗಳಲ್ಲಿ ಹಬ್ಬಿದ್ದು ಇವರ ಒಟ್ಟು 24,000 ಔಟ್ಲೆಟ್ಸ್ಗಳು ಜಗತ್ತಿನಾದ್ಯಂತ ಆಪರೇಟ್ ಮಾಡ್ತಾವೆ. ಇವರ ಮೊದಲ KFCಯ ಫ್ರಾಂಚೈಸಿ 1952ರಲ್ಲಿ ಅಮೆರಿಕಾದಲ್ಲಿಯೇ ತೆರೆಯಲಾಗುತ್ತೆ. ಇಷ್ಟೊಂದು ಅಸಫಲತೆಗಳನ್ನ ಕಂಡರೂ ಸೋಲನ್ನ ಒಪ್ಪಿಕೊಳ್ಳದ ಕಾರಣದಿಂದಾಗಿನೇ ಅವರು ಅಪಾರವಾದ ಸಕ್ಸಸ್ ಅನ್ನ ಕಾಣುತ್ತಾರೆ. ಮುಂದೆ 16ನೇ ಡಿಸೆಂಬರ್ 1980ರಲ್ಲಿ ಅಮೆರಿಕದ ಕೆಂಟಕಿಯಲ್ಲಿ 90ರ ವಯಸ್ಸಿನಲ್ಲಿ ಅವರ ಸಾವಾಗುತ್ತೆ. ಇಂದಿನ ಕಾಲದಲ್ಲಿ 55-60 ವಯಸ್ಸಿಗೆ ಜೀವನವೇ ಮುಗೀತು ಅಂತ ಅಂದುಕೊಳ್ಳುವವರು ಇದ್ದಾರೆ. ಆದ್ರೆ 65ರ ವಯಸ್ಸಿನಲ್ಲಿದ್ದರೂ ಕೂಡ ಏನಾದ್ರೂ ಮಾಡಬೇಕೆಂಬ ಛಲದಿಂದ ಇಂದು ಅವರು KFC ಅಂತಹ ದಿಗ್ಗಜ ರೆಸ್ಟೋರೆಂಟ್ ಅನ್ನ ಹುಟ್ಟು ಹಾಕಿದ್ದಾರೆ. ಸೊ ಕೊನೆಗೆ ಹೇಳುವುದು ಇಷ್ಟೇ, ಪ್ರಯತ್ನ ಮಾಡ್ತಾ ಇರಿ, ಇವತ್ತಲ್ಲ ನಾಳೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ.